BMTC conductor ಹುದ್ದೆಯ 2018ರ HK ಅವರ ಕಟ್ ಆಫ್ ಎಷ್ಟು ಆಗಿತ್ತು, ಈಗ ಎಷ್ಟು ನಿಲ್ಲಬಹುದು ಅಂತ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಇದು ತುಂಬ ಜನರು ನನ್ನ ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದರು, ಅದರ ಸಲುವಾಗಿ ನಾನು ಈ ಒಂದು ವಿಡಿಯೋ ಮಾಡುತ್ತೇನೆ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಹಾಯ್ ಫ್ರೆಂಡ್ಸ್, 2018ರಲ್ಲಿ BMTCಯ ಕಂಡಕ್ಟರ್ ಹುದ್ದೆಯ ನೀವು ಇಲ್ಲಿ ಕಟ್ ಆಫ್ ನೋಡಬಹುದು. ಕಲ್ಯಾಣ ಕರ್ನಾಟಕ 371J PUC ಮತ್ತು ತತ್ಸಮಾನ ಪರೀಕ್ಷೆ ಆಧಾರದ ಮೇಲೆ ಇವರಿಗೆ ಒಂದು ಎಕ್ಸಾಮ್ ನಡೆಸಲಾಗಿತ್ತು. ನೀವು ಇಲ್ಲಿ ನೋಡಬಹುದು, ಸಾಮಾನ್ಯದವರಿಗೆ 50.27, ಮಹಿಳಾ ಮೀಸಲಾತಿಯವರಿಗೆ 40.38, ಅದೇ ರೀತಿ ಗ್ರಾಮೀಣ ಮೀಸಲು 53.58 ಸಾಮಾನ್ಯದವರಿಗೆ, ಅದೇ ರೀತಿ 3Aದವರಿಗೆ 35.69, ಪರಿಶಿಷ್ಟ ಜಾತಿಯವರಿಗೆ 49.02, ಕನ್ನಡ ಮಾಧ್ಯಮದವರಿಗೆ ಪರಿಶಿಷ್ಟ ಜಾತಿ 48.56, 3A 41.96, ಅದೇ ರೀತಿ ಸಾಮಾನ್ಯದವರಿಗೆ 55.08. ಇಲ್ಲಿ ಡೇಟ್ ಆಫ್ ಬರ್ತ್, ಹುಟ್ಟಿದ ದಿನಾಂಕದ ಬೇಸಸ್ ಮೂಲಕ ಕೂಡ ಅವರು ಸೆಲೆಕ್ಟ್ ಮಾಡುತ್ತಾರೆ. ಅದೇ ರೀತಿ ಯೋಜನಾ ನಿರಾಶ್ರಿತರು ಇವರಿಗೆ 34.81. ಅದೇ ರೀತಿ JOC ಆಧಾರದ ಮೇಲೆ ಕೂಡ ಕರೆದಿದ್ದರು. ಅವರ ಒಂದು ಕಟ್ ಆಫ್ ನೋಡುವುದಾದರೆ ಪರಿಶಿಷ್ಟ ಜಾತಿಯವರಿಗೆ 40.94, ಪರಿಶಿಷ್ಟ ಪಂಗಡ 44.09, 42.69 ಪ್ರವರ್ಗ 1, ಅದೇ ರೀತಿ 2A 44.17, 2B 41.12, ಅದೇ ರೀತಿ 3A 44.50, 3B 39.34, ಸಾಮಾನ್ಯದವರಿಗೆ 48.08. ಅದೇ ರೀತಿ ಮಹಿಳಾ ಮೀಸಲಾತಿಯವರಿಗೆ ಸಾಮಾನ್ಯದವರಿಗೆ 38.96, ಗ್ರಾಮೀಣ ಮೀಸಲು ಪರಿಶಿಷ್ಟ ಜಾತಿಯವರಿಗೆ 44.03, ಅದೇ ರೀತಿ ಸಾಮಾನ್ಯದವರಿಗೆ 50.44. ಇಲ್ಲಿ ಅವರು ಡೇಟ್ ಆಫ್ ಬರ್ತ್ ಬೇಸಸ್ ಮೇಲೆ ಕೂಡ ಅವರ ಒಂದು ಕಟ್ ಆಫ್ ನಿಲ್ಲುತ್ತದೆ. ಸೊ ನೀವು ಈ ಒಂದು ಆಧಾರದ ಮೇಲೆ ಇದು 2018ರ ಕಟ್ ಆಫ್ ಆಗಿದೆ. ಈಗ 2024ರ ಒಂದು ಕಟ್ ಆಫ್ ನೋಡುವುದಾದರೆ 60ರಿಂದ 70 ಒಂದು ಕಟ್ ಆಫ್ ನಿಲ್ಲಬಹುದು ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಇದು 6 ವರ್ಷ ಹಿಂದಿನ ಒಂದು ಕಟ್ ಆಫ್ ಆಗಿದೆ. ಸಾಮಾನ್ಯದವರಿಗೆ 58ವರೆಗೆ ಇವರ ಒಂದು ಹೈಯೆಸ್ಟ್ ಕಟ್ ಆಫ್ ನಿಂತಿತ್ತು HK ಅವರದ್ದು. ಸೊ ಈಗ ತುಂಬ ಜನರು ಒಂದು ಒಳ್ಳೆ ಪರ್ಸಂಟೇಜ್ ಮಾಡಿದವರು ಕೂಡ PUCನಲ್ಲಿ ಈ ಒಂದು ಕಂಡಕ್ಟರ್ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆದ್ದರಿಂದ ಕಟ್ ಆಫ್ ಕೂಡ 60-70 ನಿಲ್ಲಬಹುದು ಅಂತ ನನ್ನ ಅಭಿಪ್ರಾಯ. ಅದೇ ರೀತಿ ನಾನು ಹಿಂದಿನ ವಿಡಿಯೋದಲ್ಲಿ ಯಾವ ರೀತಿ ನೀವು ಒಂದು ಕ್ಯಾಲ್ಕುಲೇಟ್ ಮಾಡಬಹುದು ಅಂತ ವಿಡಿಯೋ ಮಾಡಿ ತಿಳಿಸಿದ್ದೆ. ನೀವು ಪಡೆದ ಒಂದು CETಯ ನಲ್ಲಿ ಪಡೆದ ಅಂಕ ಮತ್ತು 75% ಮತ್ತು PUCನಲ್ಲಿ ಪಡೆದ 25% ಆಧಾರದ ಮೇಲೆ ನಿಮಗೆ ನಿಮ್ಮ ಒಂದು ಸ್ಕೋರ್ ನೀವು ಎಷ್ಟು ಮಾಡಿದ್ದೀರಿ ಅಂತ ನೀವು ನೋಡಿಕೊಳ್ಳಬಹುದು. ಅದರ ಲಿಂಕನ್ನು ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ. ನೀವು ನಿಮ್ಮ ಒಂದು ಸ್ಕೋರನ್ನು ಕೂಡ ಚೆಕ್ ಮಾಡಿಕೊಳ್ಳಿ. HK ಅವರ ಒಂದು ಕಲ್ಯಾಣ ಕರ್ನಾಟಕದವರ ಅಷ್ಟೇ ಎಕ್ಸಾಮ್ ಆಗಿದೆ. RPC ಅವರಿಗೆ ಈಗ ಸೆಪ್ಟೆಂಬರ್ 1ನೇ ತಾರೀಕಿಗೆ ಕಂಡಕ್ಟರ್ ಹುದ್ದೆಯ BMTC conductor ಹುದ್ದೆಯ ಎಕ್ಸಾಮ್ ನಡೆಸಲಾಗುವುದು. ನೀವು ಈ ಒಂದು KK ಅವರ ಒಂದು ಕ್ವಶನ್ ಪೇಪರನ್ನು ನೀವು ರೆಫರ್ ಮಾಡಿಕೊಳ್ಳಿ. ನಿಮಗೆ ಐಡಿಯಾ ಬರುತ್ತದೆ ಯಾವ ರೀತಿಯ ಕ್ವಶನ್ಸ್ ಬರಬಹುದು ಅಂತ. ಈ ಮಾಹಿತಿ ಇಷ್ಟವಾದ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಯಾರೆಲ್ಲ NH conductor ಹುದ್ದೆಗೆ ಅಪ್ಲೈ ಮಾಡಿದ್ದೀರಿ, ಅವರಿಗೆ ಬೆಸ್ಟ್ ಆಫ್ ಲಕ್.